ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಪ್ರಲಾಪಗಳು ಮೂರನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಯೆಹೋವ ರಕ್ಷಣಾ ಕಾರ್ಯವನ್ನು ಎದುರು ನೋಡುತ್ತಾ ಶಾಂತವಾಗಿ ಕಾದುಕೊಂಡಿರುವುದು ಒಳ್ಳೆಯದು. ಯೇಸು ಕ್ರಿಸ್ತನು ನಿಮಗೆ ದೀಕ್ಷಾಸ್ನಾನ ಮಾಡಿಸುವುದಕ್ಕೆ ಅವರಿಗೆ ಹೃದಯ ಕೊಡ್ತೀರಾ? ನಿಮ್ಮ ಪಾಪಗಳನ್ನು ಹೃದಯದಲ್ಲಿ ತೊಳ್ಕೊಳ್ತೀರಾ? ನಿಮ್ಮ ಹೃದಯಗಳನ್ನು ಪರಿಶುದ್ಧಪಡಿಸ್ಕೊಳ್ತೀರಾ? ನಿಮ್ಮ ಕಣ್ಣುಗಳನ್ನು ಪರಿಶುದ್ಧಪಡಿಸ್ಕೊಳ್ತೀರಾ? ಈಗ ದೇಶವು, ಪ್ರಪಂಚವು, ರಾಷ್ಟ್ರವು ಹೇಗೆ ಕೆಟ್ಟ ಹೋಗ್ತಾ ಇದೆ ಅಂದರೆ, ಎಲ್ಲ ಗೇಮ್ ಬಂದ್ಬಿಟ್ಟಿದ್ದಾವೆ, ಸಾಕಷ್ಟು ಮಾತುಗಳು, ಯೂಟ್ಯೂಬ್, ಪಿಕ್ಚರ್, ಫಿಲಮ್, ಏನೇನೋ ಆಟಗಳು. ಕೆಟ್ಟ ಹೃದಯವು ನಿಮ್ಮನ್ನು ನರಕಕ್ಕೆ ನಡೆಸುತ್ತೆ. ಯಾಕೆ ಅಂದರೆ ರಕ್ಷಣೆ ಕೊಡೋನು ಯೇಸು ಕ್ರಿಸ್ತನು, ದೀಕ್ಷಾಸ್ನಾನ ಮಾಡಿಸೋನು ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ಬೆಳಕಾಗಿದ್ದಾನೆ. ಯೇಸು ಕ್ರಿಸ್ತನು ನಿಮಗೆ ಉಪ್ಪಾಗಿದ್ದಾನೆ, ಪ್ರಕಾಶವನ್ನು ತೋರಿಸುತ್ತಾನೆ. ಆ ಯೇಸು ಕ್ರಿಸ್ತನ ಪ್ರಭಾವವು ನಮ್ಮ ಮೇಲೆ ಬರುತ್ತೆ, ರಕ್ಷಣಾ ನಮಗೆ ಕೊಡ್ತಾನೆ. ಯಾಕೆಂದರೆ ಯುಗ ಯುಗವೂ ಯೇಸು ಕ್ರಿಸ್ತನ ಹತ್ರ ನಾವು ಬಾಳ್ತೀವಿ. ಎಲ್ಲ ಪ್ರೀತಿಯಿಂದ ನಮ್ಮ ಹೃದಯವನ್ನು ಪ್ರಾಣ ಕೊಟ್ಟು ಪರಿಶುದ್ಧಪರಿಸು, ಪವಿತ್ರಪರಿಸಿ, ರಕ್ತವನ್ನು ಸುರಿಸಿ ನಮಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಎಷ್ಟೋ ಶ್ರಮ ಪಟ್ಟಿದ್ದಾನೆ. ಆ ಶಿಲುಬೆಗೆ ಹಾಕಿದಾಗ ರಕ್ತ ಒಂದೊಂದು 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 ಹನಿ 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 ಹನಿ. ನನ್ನ ಮಕ್ಕಳು ರಕ್ಷಣೆ ಹೊಂದಬೇಕು, ನನ್ನ ಮಕ್ಕಳು ಹೊಸ ಹೃದಯವನ್ನು ಹೊಂದಬೇಕು, ನನ್ನ ಮಕ್ಕಳು ಹೊಸ ಮನಸ್ಸನ್ನು ಪಡೆಯಬೇಕು, ನನ್ನ ಮಕ್ಕಳು ದೇವರ ಮಕ್ಕಳಾಗಿರಬೇಕು. ದೈವ ಜನರೇ ಅಂತ ಕರೆಸ್ಕೊಳ್ತಾ ಇದ್ರೆ ಅವರ ಸ್ವರೂಪಕ್ಕೆ ಬರಬೇಕು. ದೈವ ಜನರೇ, ದೈವ ಮಕ್ಕಳೇ ಅಂತ ನಿಮಗೆ ಒಂದು ಹೆಸರುಂಟು, ಆ ಹೆಸರಿನ ಸಲುವಾಗಿ ಬಾಳ್ರಿ. ಬಾಳಿದ್ದು ಸಾಕು, ಇಷ್ಟು ದಿನ ಬಾಳಿದ್ದು ಸಾಕು. ನಿನ್ನ ಪಾಪಗಳನ್ನು ಅರಿಕೆ ಮಾಡ್ಕೊ. ನಿನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡ್ರೆ ನಿನಗೆ ಹೊಸ ಮನಸ್ಸು ಬರುತ್ತೆ, ಹೊಸ ಹೃದಯ ಬರುತ್ತೆ. ರಕ್ಷಣಾ ಕಾರ್ಯವನ್ನು ಎದುರು ನೋಡುತ್ತಾ ಶಾಂತವಾಗಿ ಇರು.
ದೈವ ಜನರು ಹೇಳುವ ಮಾತನ್ನು ಕೇಳಿ ನೀನು ಒಳ್ಳೆಯದನ್ನು ಮಾಡಿದರೆ ನಿನಗೆ ಒಳ್ಳೆಯದು ಆಗುತ್ತೆ. ಯೇಸು ಕ್ರಿಸ್ತನ ಹೃದಯದಲ್ಲಿ ನೀನು ಪಾಪಗಳನ್ನು ಅರಿಕೆ ಮಾಡಿಕೊಂಡಾಗ ನೀನು ಪ್ರಕಾಶಿಸ್ತೀಯ. ಈ ಸುವಾರ್ತೆಯನ್ನು ಯಾರಿಗಾರು ಹೇಳಬೇಕು ಅಂತ ನಿನ್ನ ಹತ್ರ ತಪನ ಬರುತ್ತೆ. ಯಾಕೆ ಗೊತ್ತಾ? ನಿನ್ನ ಹಾಗೆ ನೀನು ನರಕಕ್ಕೆ ಪಾತ್ರನಾಗಿದ್ದಾಗ ದೇವರು ನಿನ್ನನ್ನು ಪ್ರೀತಿಸಿ ತನ್ನ ಪ್ರಾಣವನ್ನು ಕೊಟ್ಟು ನಿನ್ನನ್ನು ಬಲಗೊಳಿಸಿದರಲ್ಲ, ಆ ಯೇಸು ಕ್ರಿಸ್ತನನ್ನು ಮಹಿಮೆ ಪಡಿಸೋದಕ್ಕೆ ನೀನು ಬಲಗೊಳ್ತೀಯ, ನಿನ್ನ ಆತ್ಮ ಬಲಗೊಳ್ಳುತ್ತೆ. ಆಗ ನೀನು ಯೇಸು ಕ್ರಿಸ್ತನಿಗೆ ಸಹಕಾರಿಯಾಗಿ ಪ್ರಕಟಣೆ ಮಾಡ್ತೀಯ, ಕುಟುಂಬ ವ್ಯವಸ್ಥೆಯನ್ನು ಕಟ್ಕೊಳ್ತೀಯ, ಅನೇಕ ಕೆಟ್ಟ ಹೃದಯಗಳನ್ನು ದೇವರ ಕಡೆಗೆ ತಿರುಗಿಸ್ತೀಯ, ನಕ್ಷತ್ರವಾಗಿ ದೀಕ್ಷಾಸ್ನಾನ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಸಹಾಯ ಮಾಡ್ತೀಯ, ಸಹಾಯಕನಾಗಿರ್ತೀಯ. ಕರ್ತನು ಸದಾ ಕಾಲವು ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ. ಆತನು ವ್ಯರ್ಥಗೊಳಿಸಿದರೆ ಆತನು ವ್ಯರ್ಥಗೊಳಿಸಿದರೂ ತನ್ನ ಕೃಪಾತಿಶಯದಿಂದ ನಿಮ್ಮನ್ನು ಕನಿಕರಿಸುತ್ತಾನೆ. ಪ್ರಭು ಎಲ್ಲ ಕಾಲ ನಿಮ್ಮನ್ನು ಬಿಡುವುದಿಲ್ಲ. ಸದಾ ಕಾಲವು ಕರ್ತನು ಸದಾ ಕಾಲವು ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ. ಆತನು ವ್ಯರ್ಥಗೊಳಿಸಿದರೂ ಒಂದು ವೇಳೆ ನೀನು ಶ್ರಮೆಗುಂಡ ನಡೀತಾ ಇದ್ರೆ, ಕಷ್ಟಗಳುಗುಂಡ ನಡೀತಾ ಇದ್ರೆ, ಬಾಧೆಗಳುಗುಂಡ ನಡೀತಾ ಇದ್ರೆ, ಸ್ವಲ್ಪ ಕಾಲ ನಿನಗೆ ಶ್ರಮ ಇರುತ್ತೆ, ಕಷ್ಟವಿರುತ್ತೆ. ಆದರೆ ತನ್ನ ಕೃಪಾತಿಶಯದಿಂದ ಕನಿಕರಿಸಿದ್ದಾನೆ. ವಾಕ್ಯವು ನಿನ್ನ ಹೃದಯದಲ್ಲಿರಬೇಕು. ಯೇಸು ಕ್ರಿಸ್ತನು ನಿಮಗೋಸ್ಕರ ರಕ್ತ ಸುರಿಸಿದ್ದಾನೆ. ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳ್ರಿ, ನೀವು ಲೋಕಕ್ಕೆ ಬೆಳಕಾಗಿರ್ತೀರಾ. ಲೋಕಕ್ಕೆ ಬೆಳಕು ಅಂದರೆ ಏನು? ಲೋಕದಲ್ಲಿರುವ ಕೆಟ್ಟ ಚಾಳಿಗಳು ಸ್ವಲ್ಪ ದಿನವೇ ನಿಮ್ಮನ್ನು ದುಃಖಕ್ಕೆ ನೀಗಿಸಿ ನರಕಕ್ಕೆ ಎಳ್ಕೊಂಡು ಹೋಗ್ತವೆ. ಆದರೆ ತನ್ನ ಕೃಪಾತಿಶಯದಿಂದ, ತನ್ನ ರಕ್ತದಿಂದ ನಿಮ್ಮ ಪಾಪಗಳನ್ನು ತೊಳೆದು ನಿಮ್ಮನ್ನು ಪರಿಶುದ್ಧಪಡಿಸಿ, ಪವಿತ್ರಪಡಿಸಿ ನಿಮ್ಮನ್ನು ಪರಲೋಕಕ್ಕೆ ಕರ್ಕೊಂಡೋಗೋ ಭಾಗ್ಯವು ಯೇಸು ಕ್ರಿಸ್ತನದು. ಯೇಸು ಕ್ರಿಸ್ತನ ಮಾತನ್ನು ನಿಮ್ಮ ಹೃದಯದಲ್ಲಿ ಬಗ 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 ಉರಿಬೇಕು.
ಯೆಹೋವನ ರಕ್ಷಣಾ ಕಾರ್ಯವು, ಯೇಸು ಕ್ರಿಸ್ತನ ರಕ್ಷಣಾ ಕಾರ್ಯವು ನೀವು ಹೇಳಬೇಕು. ರಕ್ಷಣೆ ನಾನು ಹೊಂದಿದ್ದೇನೆ, ನಾನು ಬಲಪಟ್ಟಿದ್ದೇನೆ, ರಕ್ಷಣೆ ನನಗೆ ಸಿಕ್ಕಿದೆ, ರಕ್ಷಣದಿಂದಲೇ ನಾನು ಯೇಸು ಕ್ರಿಸ್ತನನ್ನು ಮಹಿಮೆ ಪಡಿಸ್ತಾ ಇದ್ದೇನೆ. ನಿನ್ನ ಪೂರ್ಣ ಹೃದಯದಿಂದ, ನಿನ್ನ ಪೂರ್ಣ ಆತ್ಮದಿಂದ, ನಿನ್ನ ಪೂರ್ಣ ಶಕ್ತಿಯಿಂದ, ನಿನ್ನ ಪೂರ್ಣ ಬಲದಿಂದ ನಿನ್ನ ಯೇಸು ಕ್ರಿಸ್ತನನ್ನು ಆರಾಧಿಸಿದಾಗ, ನಿನ್ನ ಹಾಗೆ ನಿನ್ನ ನೆರೆಯವರನ್ನು ಪ್ರೀತಿಸಿದಾಗ ನೀನು ಬಲಗೊಳ್ತೀಯ. ಯೌವನ ಕಾಲದಲ್ಲಿ ನೆಗೆ ಹೊರುವುದು ಮನುಷ್ಯನಿಗೆ ಲೇಸು. ಯೌವನ ಕಾಲದಲ್ಲಿ ನೆಗೆ ಹೊರುವುದು ಮನುಷ್ಯನಿಗೆ ಲೇಸು. ಅದು ನಿನ್ನ ಮೇಲೆ ಭಾರ ಹೊರಿಸುವುದು ಯೇಸು ಕ್ರಿಸ್ತನೇ, ಯೆಹೋವನೇ ನಿನ್ನ ಮೇಲೆ ಭಾರ ಹೊರಿಸಿದ್ದಾನೆ. ಆ ಭಾರವನ್ನು ನಿನಗೆ ಇಟ್ಟಿದ್ದಾನೆ. ಯಾಕೆ ಗೊತ್ತಾ? ನೀನು ರಕ್ಷಣೆ ಹೊಂದಿದೀಯ. ನಿನ್ನ ಹೃದಯವು ಯೇಸು ಕ್ರಿಸ್ತನು ರಕ್ತದಿಂದ ತೊಳೆದಿದ್ದಾನೆ. ನಿನ್ನ ಹೃದಯವು ಯೇಸು ಕ್ರಿಸ್ತನು ತೊಳೆದು ಆ ಹೃದಯದಲ್ಲಿ ಬಂದು ಅವರು ಕುಂತಿದ್ದಾರೆ. ನಿನ್ನ ಮನೆಯಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ನೀನು ರಕ್ಷಣಾ ಕಾರ್ಯವನ್ನು ಹೇಳ್ತೀಯ, ನೀನು ರಕ್ಷಣಾ ಕಾರ್ಯವನ್ನು ಪ್ರಚಾರ ಮಾಡ್ತೀಯ, ನೀನು ರಕ್ಷಣಾ ಕಾರ್ಯವನ್ನು ಸುವಾರ್ತೆಯನ್ನು ಹೇಳ್ತೀಯ, ಅನೇಕ ಜನರಿಗೆ ಬೆಳಕಾಗಿರ್ತೀಯ. ಯಾಕೆಂದರೆ ನಿನ್ನ ಸಲುವಾಗಿ ಯೇಸು ಕ್ರಿಸ್ತನು ಮರಣವನ್ನು ಹೊಂದಿದ್ದಾನೆ, ನಿನ್ನ ಸಲುವಾಗಿ ಪ್ರಾಣವನ್ನು ಕೊಟ್ಟಿದ್ದಾನೆ, ನಿನ್ನ ಸಲುವಾಗಿ ಮರಣಕಂಬ ನಟ್ಟಿದ್ದ ಎತ್ತಿ ರಕ್ತ ಸುರಿಸಿ ನಿನ್ನ ಪಾಪಗಳನ್ನು ಬಯಸುವುದಕ್ಕೆ ದೇವರು ಒಂದು ಪ್ರಣಾಳಿಕೆಯಾಗಿ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಒಪ್ಪಿಸಿಕೊಟ್ಟಿದ್ದಾರೆ. ನೀನು ಪಾಪಗಳನ್ನು ಅರಿಕೆ ಮಾಡಿಕೊಂಡ್ರೆ ಇಂದಿನ ದಿವಸ ನೂತನ ಹೃದಯ ನಿಮಗೆ ಬರುತ್ತೆ, ನೂತನ ಜನ್ಮ ಬರುತ್ತೆ, ನೂತನ ಮನಸ್ಸು ಬರುತ್ತೆ. ನೀವು ಬಲಗೊಳ್ತೀರ, ನೀವು ಯೇಸು ಕ್ರಿಸ್ತನ ಪ್ರಚಾರ ಮಾಡ್ತೀರ, ಯೇಸು ಕ್ರಿಸ್ತನಿಂದ ಬಾಳ್ತೀರ, ಯೇಸು ಕ್ರಿಸ್ತನನ್ನು ಸ್ತುತಿಸ್ತೀರ, ಯೇಸು ಕ್ರಿಸ್ತನನ್ನು ಆರಾಧಿಸ್ತೀರ, ಯೇಸು ಕ್ರಿಸ್ತನನ್ನು ಹೃದಯದಲ್ಲಿ ತುಂಬಿಕೊಂಡಿಸ್ತೀರ. ಕರ್ತನು ಸದಾಕಾಲವು ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ. ಶ್ರಮಗೊಂಡ ಹೋದಾಗ, ಶ್ರಮ ಕಷ್ಟ ಕಾಲದಲ್ಲಿ ಹೋದಾಗ ನೀವು ಸ್ವಲ್ಪ ಬಾಡಿ ಹೋಗ್ತೀರಾ. ಆದರೆ ಸದಾಕಾಲವು ನೀವು ಕರ್ತನು ಸದಾಕಾಲವು ನಿಮಗೆ ಬಿಟ್ಟು ಬಿಡುವುದಿಲ್ಲ. ತನ್ನ ಕೃಪಾತಿಶಯದಿಂದ ಕನಿಕರಿಸುತ್ತಾನೆ. ತನ್ನ ಕೃಪಾತಿಶಯದಿಂದ ನಮ್ಮನ್ನು ಕನಿಕರಿಸಿ ಪ್ರೀತಿಸಿ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ನಮ್ಮನ್ನು ಇಂದಿನ ದಿವಸ ಯೇಸು ಕ್ರಿಸ್ತನು ಪ್ರೀತಿಸ್ತಾ ಇದ್ದಾನೆ. ಅವರ ಪ್ರೀತಿ ನಮ್ಮ ಹೃದಯದಲ್ಲಿ ಬಹುವೇಗವಾಗಿ ವಾಕ್ಯವು ಹೋಗುತ್ತಂತೆ. ವಾಕ್ಯವು ಶಕ್ತಿ ಉಳ್ಳದ್ದು. ಯೇಸು ಕ್ರಿಸ್ತನ ಮಹಿಮೆ ಪಡಿಸುವುದಕ್ಕೆ ನೀವು ಬೆಳಕಾಗಿದ್ದೀರಾ. ಪ್ರಾರ್ಥನೆ ಮಾಡ್ಕೊಳ್ಳೋ. ತಂದೆ, ತನ್ನ ಕೃಪಾತಿಶಯದಿಂದ ಕನಿಕರಿಸಿದ್ದ ದೇವ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಶಿಲುಬೆ ಹತ್ತಿದೀಯ ತಂದೆ, ನಮಗೋಸ್ಕರ ಪ್ರಾಣ ಕೊಟ್ಟಿದೀಯ ತಂದೆ, ನಮಗೋಸ್ಕರ ರಕ್ತ ಸುರಿಸಿದೀಯ ತಂದೆ, ನಮ್ಮ ಪಾಪಗಳನ್ನು ಅರಿಕೆ ಮಾಡ್ಕೊಂತಂದು ಹೇಳ್ತಾ ಇದೆಯಾ ತಂದೆ. ಅಪ್ಪ, ನಿನಗೆ ಸ್ತೋತ್ರ, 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 ಸ್ತೋತ್ರ. ಲೋಕರಕ್ಷಕನೇ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.